ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ GK brain boost YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಪ್ರಶ್ನೆ 1: ಚಿಟ್ಟೆಯ ಜೀವಿತಾವಧಿ ಎಷ್ಟು ದಿನಗಳು? ಎ 15 ದಿನ, ಬಿ 12 ದಿನ, ಸಿ 9 ದಿನಗಳು, ಡಿ 25 ದಿನಗಳು. ಸರಿ ಉತ್ತರ ಎ 15 ದಿನಗಳು. ಪ್ರಶ್ನೆ 2: ಯಾವ ದೇಶವು ವಿಶ್ವದ ನಂಬರ್ 1 ಅತ್ಯುತ್ತಮ ಆಹಾರವಾಗಿದೆ? A Malaysia, B China, C Italy, D Brazil. ಸರಿ ಉತ್ತರ ಸಿ ಇಟಲಿ. ಪ್ರಶ್ನೆ 3: ಹಿಂದಕ್ಕೆ ನಡೆಯದ ಪಕ್ಷಿ ಯಾವುದು? ಎ ಕಿಂಗ್ಫಿಶರ್, ಬಿ ಕೋಳಿ, ಸಿ ಗೂಬೆ, ಡಿ ಹಮ್ಮಿಂಗ್ಬರ್ಡ್. ಸರಿ ಉತ್ತರ ಡಿ ಹಮ್ಮಿಂಗ್ಬರ್ಡ್. ಪ್ರಶ್ನೆ 4: ಯಾವ ಪಾತ್ರೆಯಲ್ಲಿ ನೀರು ಕುಡಿದರೆ ಕೋಪ ಕಡಿಮೆಯಾಗುತ್ತದೆ? ಎ ತಾಮ್ರದ ಪಾತ್ರೆ, ಬಿ ಸ್ಟೀಲ್ ಪಾತ್ರೆ, ಸಿ ಬೆಳ್ಳಿಯ ಪಾತ್ರೆ, ಡಿ ಗಾಜಿನ ಪಾತ್ರೆ. ಸರಿ ಉತ್ತರ ಸಿ ಬೆಳ್ಳಿಯ ಪಾತ್ರೆ. ಪ್ರಶ್ನೆ 5: ಹಾಲಿಗೆ ತುಪ್ಪ ಹಾಕಿ ಕುಡಿಯುವುದರಿಂದ ಯಾವ ಸಮಸ್ಯೆ ದೂರವಾಗುತ್ತದೆ? ಎ ಕೂದಲಿನ ಸಮಸ್ಯೆ, ಬಿ ಮಲಬದ್ಧತೆ, ಸಿ ಹೊಟ್ಟೆಯ ಸಮಸ್ಯೆ, ಡಿ ಜೀರ್ಣಕ್ರಿಯಾ ಸಮಸ್ಯೆ. ಸರಿ ಉತ್ತರ ಎ ಕೂದಲಿನ ಸಮಸ್ಯೆ, ಬಿ ಮಲಬದ್ಧತೆ, ಡಿ ಜೀರ್ಣಕ್ರಿಯಾ ಸಮಸ್ಯೆ. ಪ್ರಶ್ನೆ 6: ಹುಡುಗರು ತಮ್ಮ ರೋಗನಿರೋಧಕ ಶಕ್ತಿಯನ್ನು ಯಾರಿಂದ ಪಡೆಯುತ್ತಾರೆ? ಎ ತಾಯಿಯಿಂದ, ಬಿ ತಂದೆಯಿಂದ, ಸಿ ಪರಿಸರದಿಂದ, ಡಿ ಸಹೋದರದಿಂದ. ಸರಿ ಉತ್ತರ ಎ ತಾಯಿಯಿಂದ, ಸಿ ಪರಿಸರದಿಂದ. ಪ್ರಶ್ನೆ 8: ಮನುಷ್ಯನ ದೇಹಕ್ಕೆ ಮುಖ್ಯವಾಗಿ ಬೇಕಾಗಿರುವ ವಿಟಮಿನ್ ಯಾವುದು? A vitamin K, B vitamin D, C vitamin C, D vitamin E. ಸರಿ ಉತ್ತರ ಬಿ ವಿಟಮಿನ್ ಡಿ. ಪ್ರಶ್ನೆ 9: ಬಡವರ ಕಿತ್ತಳೆ ಎಂದು ಯಾವ ತರಕಾರಿಯನ್ನು ಕರೆಯುತ್ತಾರೆ? ಎ ಈರುಳ್ಳಿ, ಬಿ ಬೆಳ್ಳುಳ್ಳಿ, ಸಿ ಟೊಮೊಟೊ, ಡಿ ಶುಂಠಿ. ಸರಿ ಉತ್ತರ ಸಿ ಟೊಮೊಟೊ. ಪ್ರಶ್ನೆ 10: ಮೂತ್ರದ ಸೋಂಕಿನಿಂದ ಬಳಲುತ್ತಿರುವವರು ಯಾವ ಆಹಾರವನ್ನು ಸೇವಿಸಬಾರದು? ಎ ಮಸಾಲಾ ಪದಾರ್ಥ, B alcohol, C caffeine, D ಮೇಲಿನ ಎಲ್ಲವೂ.
ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 11. ಬೆಲ್ಲ ಮತ್ತು ಶುದ್ಧ ದೇಸಿ ತುಪ್ಪವನ್ನು ಸೇವಿಸುವುದರಿಂದ ಏನಾಗುತ್ತದೆ? ಎ ಜೀರ್ಣಕ್ರಿಯೆ ಸರಾಗ, ಬಿ ಹೆಚ್ಚು ಕಬ್ಬಿಣಾಂಶ, ಸಿ ಕೂದಲು ಆರೋಗ್ಯ, ಡಿ ಮಲಬದ್ಧತೆ ನಿವಾರಣೆ. ಸರಿ ಉತ್ತರ ಎ ಜೀರ್ಣಕ್ರಿಯೆ ಸರಾಗ, ಬಿ ಹೆಚ್ಚು ಕಬ್ಬಿಣಾಂಶ, ಸಿ ಕೂದಲು ಆರೋಗ್ಯ, ಡಿ ಮಲಬದ್ಧತೆ ನಿವಾರಣೆ.
ಪ್ರಶ್ನೆ 12. ಡಯಾಬಿಟಿಸ್ ಇರುವವರು ಯಾವುದನ್ನು ಸೇವಿಸುವುದು ಅಪಾಯಕಾರಿ? ಎ ಬ್ರೆಡ್, ಬಿ ಸಕ್ಕರೆ, ಸಿ ಅನ್ನ, ಡಿ ಚಪಾತಿ. ಸರಿ ಉತ್ತರ ಎ ಬ್ರೆಡ್, ಬಿ ಸಕ್ಕರೆ, ಸಿ ಅನ್ನ. ಪ್ರಶ್ನೆ 13. ಪುರುಷರು ಉಡುದಾರವನ್ನು ಏಕೆ ಕಟ್ಟಿಕೊಳ್ಳಬೇಕು? ಎ ರಕ್ತ ಸಂಚಾರ ಹೆಚ್ಚು, ಬಿ ಲೈಂಗಿಕ ಆರೋಗ್ಯ, ಸಿ ಪುರುಷಾಂಗ ಬೆಳವಣಿಗೆ, ಡಿ ವೀರ್ಯ ವೃದ್ಧಿ. ಸರಿ ಉತ್ತರ ಎ ರಕ್ತ ಸಂಚಾರ ಹೆಚ್ಚು, ಸಿ ಪುರುಷಾಂಗ ಬೆಳವಣಿಗೆ.
ಪ್ರಶ್ನೆ 14.
ಧೂಮಪಾನದಿಂದ ದೇಹದ ಯಾವ ಭಾಗ ಹಾನಿಗೊಳ್ಳುತ್ತದೆ? ಎ ಬೆನ್ನುಮೂಳೆ, ಬಿ ಗಂಟಲು, ಸಿ ಕಣ್ಣುಗಳು, ಡಿ ಶ್ವಾಸಕೋಶ. ಸರಿ ಉತ್ತರ ಡಿ ಶ್ವಾಸಕೋಶ. ಪ್ರಶ್ನೆ 15. ಆಡಿನ ಮಾಂಸವನ್ನು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಹೃದಯ ರೋಗ, ಬಿ ಕಬ್ಬಿಣಾಂಶ ಕೊರತೆ, ಸಿ ಮಧುಮೇಹ, ಡಿ ಸಂಧಿವಾತ. ಸರಿ ಉತ್ತರ ಎ ಹೃದಯ ರೋಗ, ಬಿ ಕಬ್ಬಿಣಾಂಶ ಕೊರತೆ. ಪ್ರಶ್ನೆ 16. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎಳನೀರು ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಏನು ಪ್ರಯೋಜನ? ಎ ಮೂತ್ರಪಿಂಡ ಆರೋಗ್ಯ, ಬಿ ಗ್ಯಾಸ್ಟ್ರಿಕ್, ಸಿ ಹೃದಯ ಆರೋಗ್ಯ, ಡಿ ತೂಕ ಇಳಿಕೆ. ಸರಿ ಉತ್ತರ ಎ ಮೂತ್ರಪಿಂಡ ಆರೋಗ್ಯ, ಸಿ ಹೃದಯ ಆರೋಗ್ಯ, ಡಿ ತೂಕ ಇಳಿಕೆ.
ಪ್ರಶ್ನೆ 17. ಯಾವ ಪ್ರಾಣಿಯ ವಾಸಸ್ಥಳ ಅತ್ಯಂತ ಸುಂದರವಾಗಿರುತ್ತದೆ? ಎ ಹುಲಿ, ಬಿ ಸಿಂಹ, ಸಿ ಕುದುರೆ, ಡಿ ನಾಯಿ.
ಸರಿ ಉತ್ತರ ಎ ಹುಲಿ. ಪ್ರಶ್ನೆ 18. ಯಾವುದನ್ನು ದಾನ ಮಾಡುವುದರಿಂದ ನೆನೆದ ಕಾರ್ಯಗಳು ಸಿದ್ಧಿಸುತ್ತದೆ? ಎ ತೆಂಗಿನಕಾಯಿ ದಾನ, ಬಿ ಬಿಳಿ ಎಳ್ಳು ದಾನ, ಸಿ ವಸ್ತ್ರದಾನ, ಡಿ ಅಕ್ಕಿ ದಾನ. ಸರಿ ಉತ್ತರ ಎ ತೆಂಗಿನಕಾಯಿ ದಾನ. ಪ್ರಶ್ನೆ 19. ಯಾವ ದೇಶದಲ್ಲಿ ಅತಿ ಹೆಚ್ಚು ವಿದ್ಯಾಲಯಗಳಿವೆ? A Malaysia, B China, C Italy, D Bharat.
ಸರಿ ಉತ್ತರ ಡಿ ಭಾರತ. ಪ್ರಶ್ನೆ 20. ಯಾವ ಪ್ರದೇಶದಲ್ಲಿ ಪೆಟ್ರೋಲ್ ನೀರಿಗಿಂತಲೂ ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ? A Venezuela, B Qatar, C Sudan, D Kuwait. ಸರಿ ಉತ್ತರ ಎ ವೆನೆಜುವೆಲಾ.
ಪ್ರಶ್ನೆ 21.
ಭಾರತ ದೇಶದ ಕೋಡ್ ಯಾವುದು? ಎ 93, ಬಿ 98, ಸಿ 91, ಡಿ -91. ಸರಿ ಉತ್ತರ ಸಿ +91. ಪ್ರಶ್ನೆ 22. ಯಾವ ಬಿಸ್ಕೆಟ್ ನಮ್ಮ ಆರೋಗ್ಯಕ್ಕೆ ಹಾನಿಕರ? A Marigold, B Parle-G, C Oreo, D Good Day. ಸರಿ ಉತ್ತರ ಸಿ ಓರಿಯೋ. ಪ್ರಶ್ನೆ 23. ಮಹಿಳೆಯರ ಮುಖದ ಹೊಳಪನ್ನು ಹೆಚ್ಚಿಸುವ ಪದಾರ್ಥ ಯಾವುದು? ಎ ಅರಿಶಿಣ, ಬಿ ಕಡಲೆಹಿಟ್ಟು, ಸಿ ಮೊಸರು, ಡಿ ತುಪ್ಪ. ಸರಿ ಉತ್ತರ ಎ ಅರಿಶಿಣ, ಬಿ ಕಡಲೆ ಹಿಟ್ಟು, ಸಿ ಮೊಸರು.
ಪ್ರಶ್ನೆ 24.
ಯಾವ ವಿಟಮಿನ್ ಕೊರತೆಯಿಂದ ಬೇಗ ವಯಸ್ಸಾದಂತೆ ಕಾಣುತ್ತಾರೆ? A vitamin A, B vitamin B, C vitamin D, D vitamin C. ಸರಿ ಉತ್ತರ ಸಿ ವಿಟಮಿನ್ ಡಿ. ಪ್ರಶ್ನೆ 25. ಯಾವ ಜೀವಿ ತನ್ನ ಮರಿಗಳಿಗೆ ಜನ್ಮ ನೀಡಿದ ತಕ್ಷಣ ಸತ್ತು ಹೋಗುತ್ತದೆ? ಎ ಮೊಸಳೆ, ಬಿ ಹಾವು, ಸಿ ಚೇಳು, ಡಿ ಹಲ್ಲಿ. ಸರಿ ಉತ್ತರ ಸಿ ಚೇಳು.